ಜಿಲ್ಲೆಯ ಅಂಕೋಲಾ ಮತ್ತು ಹೊನ್ನಾವರ ಖಾಸಗಿ ವಾಣಿಜ್ಯ ಬಂದರುಗಳ ನಿರ್ಮಾಣ ವಿಚಾರ ಸಾಕಷ್ಟು ಚರ್ಚೆ ನಡೆಯುತ್ತಿದ್ದು, ಯೋಜನೆಗಳ ಬಗ್ಗೆ ಜನರ ಜೊತೆಗೆ ಜನಪ್ರತಿನಿಧಿಗಳಿಗೂ ಮಾಹಿತಿಯ ಕೊರತೆ ಇದ್ದು, ಇನ್ನೂ ಸ್ಪಷ್ಟತೆ ಬರಬೇಕಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು.
ಅವರು ಕಾರವಾರದ ಜಿಲ್ಲಾ ಪಂಚಾಯತ್ ಸಭಾಭವನದಲ್ಲಿ ಮಂಗಳವಾರ ನಡೆದ ದಿಶಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈಗಾಗಲೇ ಬಂದರು ನಿರ್ಮಾಣದ ಕುರಿತು ಜನರೊಂದಿಗೆ ನಾನು ಮಾತನಾಡಿದ್ದೇನೆ. ಹೊನ್ನಾವರ ಹಾಗೂ ಅಂಕೋಲಾ ಭಾಗದ ಜನರೊಂದಿಗೆ ಚರ್ಚೆ ನಡೆಸಿದ್ದು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಂದ ಅಗತ್ಯ ಮಾಹಿತಿ ಪಡೆದುಕೊಳ್ಳುವುದಾಗಿ ತಿಳಿಸಿದ್ದೇನೆ. ಯೋಜನೆಗಳ ಕುರಿತಾಗಿ ಜನರಲ್ಲಿಯೂ ಮಾಹಿತಿ ಕೊರತೆ ಇದೆ. ಅಲ್ಲದೆ ಆಯ್ಕೆಯಾದ ಜನಪ್ರತಿನಿಧಿಯಲ್ಲಿಯೂ ಈ ಬಗ್ಗೆ ಇನ್ನಷ್ಟು ಸ್ಪಷ್ಟತೆ ಬರಬೇಕಾದ ಅಗತ್ಯತೆ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾನು ಸಹ ಎಲ್ಲ ಅಗತ್ಯ ಮಾಹಿತಿ ಸಂಗ್ರಹಿಸುವ ಕಾರ್ಯ ಮಾಡುತ್ತೇನೆ. ಜನರಲ್ಲಿ ಈಗಾಗಲೇ ಯೋಜನೆಯಿಂದ ಆಗುವ ಕಷ್ಟಗಳ ಕುರಿತು ಪಟ್ಟಿ ಮಾಡಿ ಕೊಡುವಂತೆ ಹೇಳಿದ್ದೇನೆ. ಬಂದರು ಬೇಡ ಎಂದಾದಲ್ಲಿ ಯಾಕೆ ಬೇಡ ಎನ್ನುವ ಕುರಿತು ಅಂಶಗಳನ್ನು ಪಟ್ಟಿ ಮಾಡಿ ನೀಡಿ. ಜನರನ್ನು ಬಿಟ್ಟು ನಾವು ಏನು ಮಾಡಲು ಸಾಧ್ಯವಿಲ್ಲ. ಮಾನವೀಯತೆ ನೆಲೆಯಲ್ಲಿ ಏನು ಮಾಡಬಹುದು, ಪರಿಹಾರ ಇದೆಯೋ ಇಲ್ಲವೋ ಎನ್ನುವ ಕುರಿತು ಚರ್ಚಿಸಲು ಸಾಧ್ಯವಾಗಲಿದೆ. ನಾನು ಸಹ ಎಲ್ಲಾ ಹಂತದ ಅಧಿಕಾರಿಗಳ ಬಳಿ ಚರ್ಚಿಸಿದ್ದೇನೆ ಎಂದರು. ಇನ್ನು ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ ಬೆಳೆ ವಿಮೆ ಪರಿಹಾರ ಬಂದರೂ ಜಿಲ್ಲೆಗೆ ಒಂದು ಪರಿಹಾರ ಬಂದಿಲ್ಲ. ಕಳೆದ 2023-24ರ ಅವಧಿಯಲ್ಲಿ ಪರಿಹಾರವೇ ಬಂದಿಲ್ಲ. ಈಗಾಗಲೇ ಸಾಕಷ್ಟು ಚರ್ಚೆ ಸಹ ನಡೆಸಲಾಗಿದೆ. ನಿನ್ನೆ ಬೆಂಗಳೂರಿನಲ್ಲಿ ಚೀಫ್ ಸೆಕ್ರೆಟರಿ ಅವರ ನಿರ್ದೇಶನದಂತೆ ಸಂಬಂಧಪಟ್ಟ ಅಧಿಕಾರಿಗಳ ಸಭೆ ನಡೆಸಲಾಗಿದೆ. ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಜೊತೆ ನಾನು ಸಹ ಚರ್ಚೆ ಮಾಡಿದ್ದೇನೆ. ಯೋಜನೆ ಘೋಷಣೆಯಾದ ಮೇಲೆ ತಾಂತ್ರಿಕ ಕಾರಣ ಮುಂದಿಟ್ಟು ಜನತೆಗೆ ಸೌಲಭ್ಯ ಸಿಗದಂತೆ ಮಾಡುವುದು ಸರಿಯಲ್ಲ. ನಮ್ಮಿಂದ ತಪ್ಪಾಗಿದೆ. ಆದಷ್ಟು ಶೀಘ್ರದಲ್ಲಿ ವಿಮೆ ಪರಿಹಾರ ಒದಗಿಸುವ ಕೆಲಸ ಮಾಡುತ್ತೇನೆ. ಎರಡು ವಿಚಾರಗಳಲ್ಲಿ ನಾವು ಜನರೊಂದಿಗೆ ಇರಲೇಬೇಕು, ಇದ್ದೇವೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳ ಬಳಿಯೂ ಚರ್ಚೆ ಮಾಡಲಾಗಿದ್ದು, ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಸಂಸದ ಕಾಗೇರಿ ತಿಳಿಸಿದರು.
ಶಾಸಕಾಂಗದವರು ನಾವು ಬರ್ತಿರ್ತೇವೆ, ಹೋಗ್ತಿರ್ತೇವೆ, ಬದಲಾಗ್ತಿರ್ತೇವೆ, ಇದೆಲ್ಲ ನೋಡ್ತಾನೆ ಇದೀವಿ ನಾವು. ಆದರೆ ನೀವು ಸರ್ವಿಸ್ನಲ್ಲಿ ನಿರಂತರವಾಗಿ ಇಲ್ಲಲ್ಲ, ನೀವು ಬಹಳ ಬಲವಾಗಿ ಜೋಡಣೆ ಹೊಂದಿರುವಂಥವ್ರು. ಆ ಹಿನ್ನೆಲೆಯಲ್ಲಿ ಸರ್ಕಾರದ ಅಪೇಕ್ಷೆಗಳನ್ನ, ಕಾರ್ಯಕ್ರಮಗಳನ್ನ ಕಾಲಮಿತಿಯೊಳಗೆ ಜನಸಮುದಾಯಕ್ಕೆ ಅದನ್ನು ತಲುಪಿಸುವಂತಹ ಬಹಳ ದೊಡ್ಡ ಹೊಣೆಗಾರಿಕೆ ಕಾರ್ಯಾಂಗದ್ದು ಇದೆ. ನಾವು ಎಷ್ಟೇ ನೀತಿ ನಿರೂಪಣೆ ಮಾಡಿ, ಕಾರ್ಯಕ್ರಮಗಳನ್ನು ಮಾಡಿ, ಯೋಜನೆಗಳನ್ನು ಮಾಡಿ ಕೊಟ್ಟರು ಅದು ಅರ್ಹರಿಗೆ ಸರಿಯಾದ ಸಮಯಕ್ಕೆ ಅದು ಸಿಗುವಂತೆ ಮಾಡೋದಕ್ಕೆ ಕಾರ್ಯಾಂಗದ ಜವಾಬ್ದಾರಿಯೇ ಪೂರ್ಣ ಇದೆ. ಹಾಗಾಗಿ ಈ ಎಲ್ಲ ಹಿನ್ನೆಲೆಯಲ್ಲಿ ನಮ್ಮ ಜವಾಬ್ದಾರಿಗಳನ್ನು ನಾವೇ ಹೆಚ್ಚಿಸಿಕೊಳ್ಳುತ್ತಾ ನಾವು ಮುನ್ನಡಿಬೇಕಾಗಿದೆ, ಜನರ ಅಪೇಕ್ಷೆಗಳಿಗೆ ಸ್ಪಂದಿಸಬೇಕಾಗಿದೆ ಅನ್ನೋ ಮಾತನ್ನು ಹೇಳ್ತಾ ನಾನು ಇನ್ನು ಹೆಚ್ಚು ವಿಷಯ ಇಲ್ಲೇನು ಪ್ರಸ್ತಾಪಿಸೋದಿಲ್ಲ. ಆದರೆ ಒಂದು ಎರಡು ವಿಷಯ, ಎರಡು ಜಿಲ್ಲೆಯ ವಿಷಯಗಳು ಪ್ರಮುಖವಾಗಿ ಚರ್ಚಿತವಾಗ್ತಾ ಇದೆ ಈಗ. ಅಂದ್ರೆ ಬಹಳ ವಿಷಯ ಇದೆ, ಮತ್ತೆ ಇದು ಎರಡೇನಾ ಅಂತ ಮತ್ತೆ ಕೇಳಲಿಕ್ಕೆ ಹೋದ್ರೆ ಮತ್ತೆ ನಾ ಅಷ್ಟು ಹೇಳಿದ್ರೆ ಅದೇ ಒಂದು ಪೀರಿಯಡ್ ಆಗುತ್ತೆ.
Canara Plus News, Karwar.